ಎಲ್ಲ ಮಾಹಿತಿ ಸಿಕ್ಕಿಲ್ಲ ಸರ್. ಇನ್ನು ಸ್ವಲ್ಪ ದಿನ ಐತೆ.
ಚಪ್ಪಳೆ ಕ್ಲಾಪ್ಸ್ ಮಾಡಿ.
ನನ್ನ ತೆಗಿಸ್ಬೇಕಾ ಸರ್? ಅರಣ್ಯ ಇಲಾಖೆ ಏನ್ ನೋ ಏನ ಅಲ್ಲ, ನೀವೇನಂದ್ರಿ?
ಹಾಗೂ ಹೇಮಲತಾ ಮೇಡಮ್, ಹೊರಗುತ್ತಿ ನೌಕರರು ಮತ್ತು ರಾಜ್ಯಾಧ್ಯಕ್ಷರು, ಮಹಿಳಾ ರಾಜ್ಯಾಧ್ಯಕ್ಷರು ಅವರು ಸಹ ಈ ಸಭೆಯ ಪರವಾಗಿ ಸ್ವಾಗತವನ್ನು ಕೋರ್ತಾರೆ. ಮತ್ತು ಮಾರುತಿ ಜಮೀನ್ದಾರರು ಗುಲ್ಬರ್ಗ ಇವರಿಗೂ ಸಹ ನಮ್ಮ ಸಂಘದ ಪರವಾಗಿ ಮತ್ತು ರುದ್ರಪ್ಪನವರು ಸಂಚಾಲಕರು ಅರಣ್ಯ ಇಲಾಖೆ ಅವ್ರಿಗೂ ಸಹ ನಮ್ಮ ಸಭೆಯ ಪರವಾಗಿ ಸ್ವಾಗತವನ್ನು ಕೋರ್ತಾರೆ. ಮತ್ತು ರಂಗಸ್ವಾಮಿ ಅವರು ಅರಣ್ಯ ಇಲಾಖೆ ಕ್ಷೇಮಾಭಿವೃದ್ಧಿ ನೌಕರರ ಸಂಘದ ಅರಣ್ಯ ಇಲಾಖೆಯವರು ಅವರು ಸಹ ಈ ಸಭೆಗೆ ಆಗಮ ಆಗಮಿಸಿದರೆ ಅವ್ರಿಗೂ ಸಹ ನಮ್ಮ ಸಭೆ ಪರವಾಗಿ ಸ್ವಾಗತವನ್ನು ಕೋರೋಣ. ಮತ್ತು ಇಲ್ಲಿ ತಾವೆಲ್ಲ ನೆರೆದಿದ್ದೀರಿ. ಬಟ್ ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ಅಧಿಕ ಸಂಖ್ಯೆಯಲ್ಲಿ ಬರಬೇಕಾಯ್ತು, ಅಲ್ಪ ಪ್ರಮಾಣದಲ್ಲಿ ಬಂದಿದ್ದೀರಿ. ಆದ್ರ ದೇಶದಿಂದ ಯಾರಿಗೂ ವಿಷಯ ಗೊತ್ತಾಗಿದೆ ಗೊತ್ತಾಗಿಲ್ಲ ಗೊತ್ತಿಲ್ಲ. ಆದ್ರಿಂದ ಸದ್ಯ ಇಷ್ಟಾದರೂ ಬಂದು ನಿಮ್ಮ ರಾಜ್ಯಾಧ್ಯಕ್ಷರ ಕರೆಗೆ ಹೋಗ್ಬಿಟ್ಟು ಬಂದಿದ್ದೀರಲ್ಲ, ಅದು ಸಂತೋಷ. ಆದ್ರ ದೇಶದಿಂದ ನಿಮಗೂ ಸಹ ಮತ್ತು ನಮ್ಮ ನಿಮ್ಮ ಎಲ್ಲರ ಪರವಾಗಿ ಮತ್ತು ಈ ಸಭೆಯ ಪರವಾಗಿ ತಮ್ಮಗಳಿಗೆ ಸ್ವಾಗತವನ್ನು ಕೋರ್ತೇನೆ. ಮತ್ತು
ಆ ಕಡೆ ಬಿಡಿ, ಆ ಕಡೆ ಹೋಗು, ಆ ಕಡೆ
ಇಲ್ಲಿ
ಮುಂದ್ಗಡೆ ಆ ಕಡೆ ಜೊತೆಗೆ.
ಒಂದು ಸ್ವಲ್ಪ ಒಂದು ಕರೆ ಮಾಡಿ ನೀವು ಏನಾದ್ರು ಏನು ಮಾಡ್ತಾ ಇದ್ದೀರಿ, ಏನು ಮಾಡ್ತಾ ಇದ್ದೀರಿ ಅನ್ನೋದು ನಮಗೆ ವಿಷಯ ಗೊತ್ತಾಗಿಲ್ಲ. ಬಟ್ ಇದು ಇರಿ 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 ಇರಿ. ಇಲ್ಲೆಲ್ಲ ಹೆಂಗೆ ಅಂತಂದ್ರೆ ಈಗ ಮರಿ ಸಂಘಗಳು ಆಲಿ ಮತ್ತು ಸೌದತ್ತಿ ಇವರ ಹತ್ರ ಮೀಟಿಂಗ್ ಕರ್ಕೊಂಡು ಎಲ್ಲಿಗೆ? ಬ್ಯಾಂಗ್ಳೂರಿಗೆ. ಇದೇ ನೀರ್ ಮಹಾದೇವು ಅವರು ನಾವೆಲ್ಲ ಮೀಟಿಂಗ್ ಕರ್ಕೊಂಡು ಅವರೇ ಶಿವಕುಮಾರ್ ನಮ್ಮ ಚಾರ್ಜ್ ಹಾಕೊಂಡು ಕರ್ಕೊಂಡು ಹೋಗಿದ್ರು. ನಾನು ಹೋಗಿದ್ದೆ. ಏನೋ ಮಾಡಿದ್ರು ಅವರು, ಏನೋ ಒಂದೇ ಆಯ್ತು. ಜನಗಳಿಗೆ ನಮಗೆ ಆಶ್ವಾಸನೆ ಕೊಟ್ಟರು ಅವರು, ಸ್ವಲ್ಪ ಏನೋ ಹಾಗೆ ಹೀಗೆ ಅಂತ ಜನಗಳು ನಂಬ್ಕೊಂಡ್ರು, ನಂಬ್ಕೊಂಡು ಮಾತಾಡಿದ್ರು ಅವರು. ಆಗೇನಾಯ್ತು ನೋಡಿ, ನಮಗೆ ಐದು ಸಾವಿರ ರೂಪಾಯಿ ವಂತಿಗೆ ಕೊಡೋದು ಕೊಡಿಸ್ತಾರೆ, ಆಯ್ತು, ಯಾರಿಗೂ ಕೊಡಬೇಕು ಕೊಡಬೇಕು, ನಿಮ್ಮ ಕೆಲಸ ಆಗಬೇಕಾದ್ರೆ ಒಂದು ಸಾವಿರ ರೂಪಾಯಿ ಸಂಘದ ಮೆಂಬರ್ಶಿಪ್ಗೆ ಅಂತ ಅಂದ್ಬಿಟ್ಟು ಅನೌನ್ಸ್ ಮಾಡಿದ್ರು. ನಾನು ಹೋಗಿ ಹೋಗಿ ಕೇಳಿದೆ ಅವ್ರನ್ನ, ಹೆಂಗ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಒಂದು ಪೇಪರ್ಗೆ ಜೆರಾಕ್ಸ್ ಮಾಡಿಸ್ಬಿಟ್ಟಿದ್ದಾರೆ. ಪೇಪರ್ ಜೆರಾಕ್ಸ್ ಮಾಡಿಸ್ಬಿಟ್ಟಿದ್ದಾರೆ. ಏನಂತ? ಹೆಸರು, ನೌಕರರ ಹೆಸರು, ಮತ್ತೆ ಅವರ ಗ್ರಾಮ, ಅವರ ಹುಟ್ಟಿದ ದಿನಾಂಕ, ಕೇಳಿ, ಹುಟ್ಟಿದ ದಿನಾಂಕ, ಮತ್ತೆ ಅವ್ರ ಕೆಲಸ ಸೇರಿದ ದಿನಾಂಕ, ಮತ್ತೆ ಅವ್ರು ನೀವು ನಿವೃತ್ತಿ ಹೊಂದಿದಾರ, ಅಲ್ಲಿ ಕೆಲಸ ನಿರ್ವಹಿಸ್ತಾ ಇದ್ದಾರ, ಮತ್ತೆ ಅವ್ರ ಕುಟುಂಬದಲ್ಲಿ ಎಷ್ಟು ಸದಸ್ಯರಿದ್ದಾರೆ, ಈ ರೀತಿ ಒಂದು ಫಾರ್ಮೇಟ್ ಮಾಡಿಸ್ಬಿಟ್ಟು ಏನು ಮಾಡ್ಬಿಟ್ರು, ಫಾರ್ಮೇಟನ್ನ ಎಲ್ಲರಿಗೂ ಜೆರಾಕ್ಸ್ ಜೆರಾಕ್ಸ್ ಮಾಡ್ಸ್ಕೊಂಬರ್ಬಿಟ್ಟು ಪಾಪ ಜೆರಾಕ್ಸ್ನ ಮುಂದ್ಗಡೆ ಒಬ್ಬ ಅಂಗಡಿ ಇದ್ದ, ಅಲ್ಲಿ ಜೆರಾಕ್ಸ್ ಮಾಡಿಸೋದು ತಗೊಂಡು ತಗೊಂಡು ಬಂದು ಏನ್ಬಿಡುದು ಎಲ್ಲ ಫಿಲಪ್ ಮಾಡಿಸಿ ಬಿಡ್ಸಿ. ನಾನು ನಾನೇನು ಮಾಡಿದೆ, ಇವೆಲ್ಲ ಫಿಲಪ್ ಮಾಡಿಸ್ ಮಾಡಿಸ್ಬಿಟ್ಟು ಅದಕ್ಕೆ ಸೀಲ್ ಹೊಡೆಯೋದು, ಒಂದು ಸಂಘದ ಸೀಲು ಅಂತ ಹೊಡೆದ್ಬಿಡು ಸುಮ್ಮನೆ ಅತ್ತೆ ಹೊಡೆದ್ಬಿಟ್ಟು ಏನು ಮಾಡೋದು, ಆರು ಸಾವಿರ ರೂಪಾಯಿ ಇತ್ತು ಬ್ಯಾಗ ಕಳೆದು. ಆತ ಅದಕ್ಕೊಂದು ಯಾವನೊಬ್ಬ ನನಗೆ ತರ್ಕೊಂಡು ಕೂತಿದ್ದ ಒಬ್ಬ, ಅವನು ಸೈನ್ ಹಾಕೊಡೋದು, ಇಷ್ಟೇ ಕೆಲಸ. ಅದು ಎಲ್ಲರೂ ಒಂದು ಕಾಂಪೌಂಡ್ ಹತ್ರ ನಿಂತಿರು, ಹನುಮ ಹನುಮಂತಪ್ಪ ಮತ್ತೆ ಸವದತ್ತಿ ಮತ್ತೆ ಇನ್ನೊಬ್ರು ಯಾರೋ ಆಲಿ ಶಿವ ಅವರು ನಿಂತಿದ್ದಾಗ ನಾನೇ ಮಾಡಿದೆ ಹೋಗ್ಬಿಟ್ಟು, ಅಲ್ಲ ಸರ್ ನೀವು ಇದೇನೋ ಕೊಡ್ತಾ ಮಾಡ್ತಾ ಇದ್ರಲ್ಲ, ದುಡ್ಡು ವಸೂಲು ಮಾಡ್ತಾ ಇರಲ್ಲ, ನಮ್ಗೆ ಏನು ಕೊಡ್ತಾ ಇದ್ರಿ ಪ್ರೂಫ ನೀವು, ನಿಮ್ಗೇನು ಅಗ್ರಿಮೆಂಟ್ ಕೊಡವೇನ್ರಿ ಅಂತಂದು.
ಬಸಪ್ಪ, ಶಿವ ಬಸಪ್ಪ.
ಇದು ಮಾತು ನಿಜ ಇದು ನಾನು ಹೇಳ್ತೇನೆ, ನಾನು ಕೇಳಿ ಕೇಳಿದೆ ನಾನು, ನಿಮ್ಗೆ ಅಗ್ರಿಮೆಂಟ್ ಕೊಡವೇನ್ರಿ, ಓ ಹಂಗಾರೆ ಇದು ಕಳೆದ ದುಡ್ಡು ಐತಿ ನೀವು, ಇದು ನೀವು ವಸೂಲು ಮಾಡ್ತಾ ಇರೋದು ಕಳೆದ ದುಡ್ಡು ಇದು ಅಂದ್ಬಿಟ್ಟು ನಾನು ವಾಪಸ್ ಬಂದೆ. ಇಲ್ಲ ಅಂತಲ್ಲ, ನಾನು ನಾನು ಒಂದು ರೂಪಾಯಿ ಕೊಡಲಿಲ್ಲ. ನಮ್ಮ ರೇಷ್ಮೆ ಇಲಾಖೆಯವರು ಸುಮಾರು ಒಂದು ಆರೇಳು ಜನ ವಸೂಲು ಆರೇಳು ಜನ ಕೊಟ್ಟರು. ಈಗ ಕೇಳಿದ್ರೆ ಅವ್ರು ಹೋಯ್ತು ಹೋಯ್ತು ದುಡ್ಡು ಐತು ದುಡ್ಡು ಐತು ಬಡ್ಕೋದವ್ರು ಇರಲಿ ಆಯ್ತಾ. ಹಿಂಗೆ ಆ ಥರ ಅವರು ಈಗ ಮೊನ್ನೆನೂ ಮೀಟಿಂಗ್ ಮಾಡಿ ಅರ್ಥ ಮಾಡ್ಕೊಳ್ಳಿ, ಗುಂಡ್ಲುಪೇಟೆ ಒಬ್ಬ ಹೋಗಿ ರಮಲೇಶ್ ಕಂಡ್ರಿ ಅವನು ಫೋಟೋ ನೋಡ್ಕೊಂಡು ಫೋಟೋ ಕೊಟ್ಟಿದ್ದಾರೆ, ನನಗೆ ಕಳಿಸಿದ್ದಾರೆ. ಅರ್ಥ ತಿಳ್ಕೊಂಡ್ರ ನನಗೆ ಇಪ್ಪತ್ತು ಫೋಟೋ ಬಂದಿದ್ದಾವೆ ಇಲ್ಲಿ ಮೊಬೈಲ್ ಇದೆ. ಆಗ ಅಲ್ಲೇ ಮಾಡಿದಾರೆ ಅಂದರೆ ಎಚ್ ಕೆ ಪಾಟೀಲ್ ಹತ್ರ ಮಾತಾಡ್ದಂಗೆ ಒಂದು ಫೋಟೋ ಹೊಡೆದಿದ್ದಾರೆ, ಅರ್ಥ ಮಾಡ್ಕೊಳ್ಳಿ. ಈಗ ಈಗಲೂ ಮೊನ್ನೆ ಏನಂತ ಹೇಳಿದ್ರೆ ಅಂದರೆ, ನಿವೃತ್ತಿ ನೌಕರರು ಯಾರು ಮೆಂಬರ್ಶಿಪ್ ಆಗಿದ್ದಾರೆ ಯಾರು ಕೊಡೋದು ಬೇಡ ದುಡ್ಡ, ಈಗ ಆಲಿ ಕೆಲಸದಲ್ಲಿ ಇದ್ದಾರಲ್ಲ ಅವರು ಐದೇ ಸಾವಿರ ಕೊಡಿ ಅಂತ ಕೇಳೋಣ ಪೂರ್ಣ. ಸ್ವಲ್ಪ ಅರ್ಥ ತಿಳ್ಕೊಂಡ್ರ, ಐದೇ ಸಾವಿರ ಕೊಡಿ, ಈಗ ನಾವು ಕೆಲಸ ಆಗ್ಬಿಟ್ಟದೆ. ನಮ್ಮಲ್ಲಿ ಏನು ಮಾಡ್ಬ ಆಸೆ ಅಂತ ಹೇಳಿದ್ರೆ ಏನೋ ಆದತ್ತೇನೋ ಆದತ್ತೇನೋ ಅಂತಂತ. ಆಮೇಲೆ ಆರ್ಡರ್ ಬಂದ್ಬಿಡ್ತು, ಅದು ಬಂದ್ಬಿಡ್ತು, ಇದು ಬಂದ್ಬಿಡ್ತು. ಈಗ ನೋಡಿ, ಆರ್ಡ್ರು ಯಾವತ್ತೂ ಒಂದು ಕೋರ್ಟ್ ಆರ್ಡ್ರದಲ್ಲಿ ಕೋರ್ಟಿಂದ ಬರ್ತಕ್ಕಂಥದ್ದು ಕೋರ್ಟ್ ಸೀಲ್ ಆಗಿರ್ಬೇಕ್ರಿ. ಸ್ವಲ್ಪ ಅರ್ಥ ತಿಳ್ಕೊಳ್ಳಿ, ಸ್ವಲ್ಪ ಕೋರ್ಟ್ ಸೀಲ್ ಆಗಿರ್ಬೇಕು, ಜಡ್ಜ್ಮೆಂಟ್ ಆಗಿರ್ಬೇಕಾದ್ರೆ ಕೋರ್ಟ್ ಸೀಲ್ ಆಗಿರ್ಬೇಕು. ನೀವು ಟೈಪ್ ಮಾಡ್ಬಿಟ್ಟು ಒಂದು ಆರ್ ಟಿ ಇದನ್ನ ಡಿ ಟಿ ಪಿಲಿ, ಡಿ ಟಿ ಪಿ ಅಂದ್ರೆ ಗೊತ್ತಾಗಲ್ಲ ನಿಮಗೆ, ಕಂಪ್ಯೂಟರ್ ಡಿ ಟಿ ಪಿ ಮಾಡಿಸ್ಬಿಟ್ಟು ಅದನ್ನ ಈ ರೀತಿ ಸುಪ್ರೀಂ ಕೋರ್ಟು ಏ ಗವಾಯಿ ಅವರು ಚೀಫ್ ಜಡ್ಜಸ್ಸು ಆರ್ಡರ್ ಮಾಡಿಬಿಟ್ಟಿದ್ದಾರೆ ಅಂತ ಅಂದ್ಬಿಟ್ಟು ನಾವು ಮೊಬೈಲಲ್ಲಿ ಸುಮಾರು ಬಂದಿದ್ದೇವೆ. ನನಗೂ ಅದು ಆದೇಶವಲ್ಲ, ಅಧ್ಯಕ್ಷ ಮುಂದ್ಗಡೆ ಹೇಳ್ತಾ ಇದ್ದೀನಿ, ಅದು ಆದೇಶ ಅಲ್ಲ, ಅದು ಯಾರೋ ಬೇಕಾದು ತಿಳ್ಕೊಂಡ್ರ. ಏನಪ್ಪ ಅಂದ್ರೆ ಪೂರ್ತಿ ಬರಬೇಕು ಅದು, ತಿಳ್ಕೊಳ್ಳಿ. ಕೋರ್ಟ್ ಆದೇಶ ಸೀಲ್ ಹೊಡೆದಿರ್ಬೇಕು, ಸೀಲ್ ಇರ್ಬೇಕು ಅದಕ್ಕೆ.
ನಮಸ್ತೆ ಅಣ್ಣ, ನಮಸ್ತೆ ಅಣ್ಣ, ಬನ್ನಿ ಅಣ್ಣ.
ಕೂತ್ಕೊಳ್ಳಿ.
ಮತ್ತೆ ಈಗ ತಾನೇ ಬಂದ ಅಂತ ಅರಣ್ಯ ರಕ್ಷಕರು ರಾಜೇಶ್ ಅವರಿಗೆ ನಮ್ಮ ಸಂಘದ ಪರವಾಗಿ ಮತ್ತು ನಮ್ಮ ಸಭೆಯ ಪರವಾಗಿ ಮತ್ತು ಇವರಿಗೆ ಸ್ವಾಗತವನ್ನು ಕೋರೋಣ. ಈ ರೀತಿಯಾಗಿ ಆದೇಶನ ನೀವು ಸ್ಪಷ್ಟವಾಗಿ ತಿಳ್ಕೊಳ್ಳಿ. ಯಾವುದು ಸುಮ್ಮನೆ ಯಾವುದಕ್ಕೂ ಅದೇ ಅವರಿರೋ ಮಾತಿಗೆ ಕಿವಿ ಕೊಡಬೇಡಿ ದಯವಿಟ್ಟು. ಮತ್ತು ಇವತ್ತಿನ ನಡೆದ ಪ್ರಸಂಗಕ್ಕೆ ನಮ್ಮ ರಾಜ್ಯಾಧ್ಯಕ್ಷರು ನೀವು ಉದಾಹರಣೆಗೆ ಹೇಳ್ಬೇಕು ಅಂತಂದರೆ, ಇವತ್ತು ಬಂದವರು ಯಾರಾದರೂ ಬಂದರೆ ಒಂದು ಅಟ್ಲೀಸ್ಟ್ ಒಂದು ಅವ್ರು ಬಂದಿರೋ ಚಾರ್ಜ್ನಾರು ಇಸ್ಕೋತಾರ್ರಿ, ಒಪ್ಕೊಂಡಿರಿ ಅಂದರೆ. ಇವರು ನಾನು ನೋಡ್ತಾ ಇದ್ದೀನಿ ಸುಮಾರು ದಿವಸದಿಂದ, ಅವರೇನೆ ಬಂದು ಕಾಫಿಗೆ ಟೀ ಟೀಗೆ ಕಾಸು ಕೊಟ್ಟು ಟೀ ಕೊಟ್ಟು ಹೋದಾರ್ರಿ.
ಅವ್ರ ಬಗ್ಗೆ ಹೇಳ್ದವ್ರ ಮನೆ ಹಾಳಾಗೋಯ್ತವೆ. ಅಲ್ಲ, ಅವ್ರ ಬಗ್ಗೆ ಮೇಯ್ದವ್ರ ಮನೆ ಹಾಳಾಗೋಯ್ತವೆ.
ಯಾವ ಯಾವ ನೌಕರರು ಈ ಥರ ಮಾಡ್ತಾರೆ ಅಂದರೆ ಯಾರು ಮಾಡಲ್ಲ ಕಣ್ರಿ, ಎಲ್ಲ ಬರೀ ಕೆರೆಯವರೇ ಬರೋರು. ಆ ನಮ್ಮ ಅಧ್ಯಕ್ಷರು ನಾನು ನಾವು ಮೆಚ್ಕೊಂಡೇ ಇಲ್ಲ ಅಂತಲ್ಲ, ನಾನು ನಿಮ್ಮ ನೀವು ಪರವಾಗಿ ನಾನು ಮೆಚ್ಕೊಂಡಿದ್ದೀನಿ, ಇಲ್ಲ ಅಂತಲ್ಲ. ಯಾಕೆಂದರೆ ಇವರು ಏನೂ ಆಸೆ ಪಡ್ತಾ ಇಲ್ಲ, ಆ ಯಾರು ಆಸೆ ಪಡ್ತಾ ಇಲ್ಲ.
ಅವ್ರ ಮನೆ ಮೇಯ್ದವ್ರ ಮನೆ ಹಾಳಾಯ್ತದೆ ಅಂತ ನಾನು ಹೇಳ್ತೀನಿ.
ಈಗ ನೋಡ್ರಿ, ನಾನು ಒಂದು ಪ್ರಶ್ನೆ ಹೇಳ್ತೀನಿ, ಯಾವುದೇ ಒಬ್ಬ ಯಾರೇ ಮಾಡಿಸ್ಲಿ, ಯಾರೇ ಮಾಡಿಸ್ಲಿ ಅನ್ನೋ ಸಂತೋಷ ಅಲ್ವಾ, ಒಪ್ಕೊಳ್ಳೋಣ ಒಪ್ಕೊಳ್ಳೋಣ.
ಅವ್ನು ಕೋಳಿ ಹೊಡೆಯಲಿ, ಬಾಳೆ ಹೊಡೆಯಲಿ, ಅವ್ರು
ಆದರೆ ಯಾರನ್ನು ನಮಗೆ ದುಡ್ಡು ಕೊಡಿ ನಾವು ಮಾಡಿಸ್ತೀವಿ ಅಂತ ಅನ್ನೋದು ಆ ಮನೋಭಾವನೆ ಬೇಡ. ಅವ್ರು ಮಾಡ್ತೀವಿ ಅಂತ ಅನ್ನೋದು ಏನಾದ್ರು ಕೆಲಸ ಮಾಡೋದು, ನಾವು ಈ ಥರ ನಿಮಗೆಲ್ಲ ನ್ಯಾಯ ಹೊರಗೆ ಒದಗಿಸ್ಕೊಟ್ಟು, ಈಗ ಚೀಫ್ ಮಿನಿಸ್ಟರ್ ಆಗಲಿ, ಇನ್ನೊಂದಿಲ್ಲ ಆಗಲಿ, ಇನ್ನೊಂದೇ ಆಗಲಿ, ಆಯಿತಾ, ಅಲ್ಲಿಂದ ಬಂದವ್ರಿಗೆ ಮಾಡಿಸ್ತೀವಿ ಅಂತ ಮೂಡಿದಕ್ಕೆ ಸಹ ಅಲ್ಲಿಂದ ಅವ್ರನ್ನ ರೆಫರೆನ್ಸ್ ಬರಲಿ ಕಣ್ರಿ, ಕಲಾಮಂದಿರದ ಕರೆದು ಸನ್ಮಾನ ಮಾಡೋಣ,
ಇವ್ರನ್ನ ಅಲ್ಲಿಗೆ ಕರ್ಸ್ಬೇಕು.
ಒಪ್ಕೊಂಡ್ರಾ?
ಮಾಡ್ಲೇಬೇಕು.
ಹಾಂ,
ಓ, ನಮ್ ನ್ಯಾಯ
ಕಲಾಮಂದಿರ ಕರ್ಸ್ಬೇಕು.
ಆಯಿತು.
ನಮ್ಗೋಸ್ಕರ ಓಡಾಡುವಾಗ ಮಾಡ್ಲೇಬೇಕು ನಾವು.
ಒಂದು ಪ್ರಶ್ನೆ ಏನು ಗೊತ್ತೇನ್ರಿ, ಇವನ್ನು ಇವನ್ನು ಸರ್ಕಾರದಲ್ಲಿ ಕೋರ್ಟಿಂದ ಬರೋದಲ್ಲ, ಇನ್ನು ಇನ್ನೆಲ್ಲ ಸರ್ಕಾರದಲ್ಲಿ ಆಗೋದಾದ್ರೆ ಸಿದ್ದರಾಮಯ್ಯವರು ಒಬ್ಬರ ಕೈಲಾಗೋದಿಲ್ಲ, ಕಾನೂನು ಮಂತ್ರಿ ಎಚ್ ಕೆ ಪಾಟೀಲ್ ಒಬ್ಬರ ಕೈಲಾಗಲ್ಲ, ಸಮಿತಿ ರಚನೆ ಆಗಬೇಕು. ಒಪ್ಕೊಳ್ರಿ, ಕೇಳ್ರಿ. ಅಲ್ಲಿ ಚೀಫ್ ಸೆಕ್ರೆಟರಿ ಭಾಗವಹಿಸ್ಬೇಕು. ಅದಕ್ಕೆ ಚೀಫ್ ಸೆಕ್ರೆಟರಿ ಮುಂದ್ಗಡೆ ನಿಂತ್ಕೊಂಡು ಸಮಿತಿ ಐದು ಜನ ಮಾಡಲಿ, ಐದು ಜನನ ಯಾರೋ ಸರ್ ರಾಜ್ಯ ಸರ್ಕಾರದಲ್ಲಿ ಮಿನಿಸ್ಟ್ರುಗಳನ್ನ ಐದು ಜನ ಮಾಡ್ಕೊಳ್ಳಿ, ಆಯ್ತಾ? ಏನು ಕ್ಯಾಬಿನೆಟ್ ಇದೆ ಈಗ ಸರ್ಕಾರ ಯಾವುದಿದೆ ಅದರಲ್ಲಿ ಐದು ಜನ ಕಮಿಟಿ ಮಾಡ್ಕೊಂಡು ಐದು ಜನ ಮಾಡ್ಕೊಳ್ಳಿ. ಐದು ಜನ ಮಾಡಿದ್ರು ಐದು ಜನ ಆಸ್ಪತ್ರೆ ಕೊಟ್ಟರು ನಡೆಯೋದಿಲ್ಲ ಅದು. ಚೀಫ್ ಸೆಕ್ರೆಟರಿ ಆಗಲೇಬೇಕತ್ತು, ಒಪ್ಕೊಂಡಿರಾ?
ಮುಖ್ಯ ಕಾರ್ಯದರ್ಶಿ ಕರ್ನಾಟಕದ.
ಕರ್ನಾಟಕ ಸರ್ಕಾರ ಮುಖ್ಯ ಕಾರ್ಯದರ್ಶಿ ಅವರು ಅವರು ಅವರಿದ್ದಂಗೆ ನೀವು ಉದಾಹರಣೆಗೆ ಒಬ್ಬ ನೀವು ಒಂದು ಗ್ರಾಮ ಪಂಚಾಯತಿನಲ್ಲಿ ಅಧ್ಯಕ್ಷರವರೇ, ಸದಸ್ಯರುಗಳಿದ್ದಾರೆ, ಉಪಾಧ್ಯಕ್ಷರವರೇ, ಪಿ ಡಿ ಒ ಮಾಡ್ದೇ ಏನು ನಡೆಯಲ್ಲ, ಒಪ್ಕೊಂಡಿರ್ ಆಯ್ತಾ?
ಹಾ, ಹೌದು.
ಹಾಂ, ಇದು ನಿಮಗೆ ಮನದಟ್ಟಾಗಲಿ.